Hi guys, welcome back to Kalpana vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಔಟ್ಸೈಡ್ ವ್ಲಾಗ್ ಆಗ್ತಾ ಇದೆ. ಸೊ ನಾನು ಇಲ್ಲಿ ನನ್ನ ಮಗಳಿಗೆ ಸ್ಪೋಕನ್ ಇಂಗ್ಲೀಷ್ ಹಾಕೋಣ ಅಂತ ಔಟ್ಸೈಡ್ ಬಂದಿದ್ದೆ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಟಿಫನ್ ಎಲ್ಲ ತಿನ್ಕೊಂಡ್ಬಿಟ್ಟು ಬಂದಿದ್ದೆ. ಸೊ ನಾನು ಮಧ್ಯಾಹ್ನ ಒಂದು ಗಂಟೆ ಗಂಟೆ ಜಾಯಿನ್ ಆಗಬೇಕಲ್ವ, ಅದಕ್ಕೆ ಬೆಳಗ್ಗೆ ಬೇಗ ಬಂದುಬಿಟ್ಟು ಹೋಗೋಣ ಅಂತ ಬೆಳಗ್ಗೆ ಬೇಗ ಬಂದಿರೋದು ಇಲ್ಲಿ. ಸೊ ಇಲ್ಲಿ ಸ್ಪೋಕನ್ ಇಂಗ್ಲೀಷ್ಗೋಸ್ಕರ ಅಂತ ಜಾಯಿನ್ ಮಾಡೋಕ್ಕೆ ಅಂತ ಬಂದಿದ್ವಿ. ಹಾಗೆ ಸುಮ್ಮನೆ ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಸೊ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗಿತ್ತು. ಸೊ ಟ್ರಾಫಿಕ್ ಯಾಕೆ ಆಗಿತ್ತು ಅಂದರೆ ಒಬ್ಬರು ಡೆತ್ ಆಗಿದ್ದರು. ಸೊ ಅವರಿಗೆ ಕರ್ಕೊಂಡು ಹೋಗ್ತಾಯಿದ್ರು, ಯಾತ್ರೆ ಮಾಡಿಕೊಂಡು ಥರ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನೋಡೋಕ್ಕೆ ಒಂದು ದೇವ್ರಿಗೆ ಕರ್ಕೊಂಡು ಬರ್ತಾ ಇದ್ದಾರೇನೋ ಅನ್ನೋ ಥರ ಯಾತ್ರೆ ಮಾಡ್ತಾಯಿದ್ರು. ಸೊ ಯಾವ ಥರ ಅಂದರೆ ಜೀವನ ಹೆಂಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನೀರಿನ ಮೇಲೆ ಗುಳ್ಳೆ ಅಂತ ಹೇಳ್ತಾರಲ್ಲ, ಗುಳ್ಳೆ ಯಾವಾಗ ಒಡೆದೋಗುತ್ತೋ ಅನ್ನೋದೇ ಗೊತ್ತಾಗಲ್ಲ ಅಂತ. ಪಾಪ ತುಂಬ ಚಿಕ್ಕ ವಯಸ್ಸು. ಸೊ ಕೋಟ್ಯಾಂತರ ಆಸ್ತಿ ಇದೆ, ಒಬ್ಬನೇ ಮಗನಿರೋದು. ಸೊ ಹಾರ್ಟ್ ಫೇಲ್ ಆಗಿಬಿಟ್ಟು ಡೆತ್ ಆಗಿದ್ದಾನೆ. ಈಗಿಂದು ಜನ್ರೇಷನಲ್ಲಿ ಹಾರ್ಟ್ ಅಂದರೆ ತುಂಬಾ ಕಾಮನ್ ಆಗಿದೆ. ಸೊ ಆದಷ್ಟು ಹೆಲ್ದಿಯಾಗಿರೋ ಇರಬೇಕು ಇವಾಗ ಅಂತಲೇ ಕೇಳ್ತಾ ಇರೋದು ಎಲ್ಲರಿಗೂ. ಸೊ ಸ್ಪೋಕನ್ ಇಂಗ್ಲೀಷ್ ಎಲ್ಲ ಜಾಯಿನ್ ಮಾಡಿಬಿಟ್ಟು ಹಾಗೆ ನನಗೊಂದು ಫೋರ್ ಐಟಮ್ಸ್ ಬೇಕಾಗಿತ್ತು ಮನೆಗೋಸ್ಕರ ಅಂದ್ಬಿಟ್ಟು. ಸೊ ಹಾಗೆ ಮತ್ತೆ ರಿಟರ್ನ್ ನಾನು ಟ್ವೆಲ್ ತರ್ಟಿಗೆ ಅವಳಿಗೆ ರಿಟರ್ನ್ ಕರ್ಕೊಂಡು ಬರಬೇಕಾಗಿತ್ತು ಮಗಳಿಗೆ. ಅದಕ್ಕೋಸ್ಕರ ಅಂದ್ಬಿಟ್ಟು ಸ್ವಲ್ಪ ಒಂದು ಫೋರ್ ಐಟಮ್ಸ್ ತೊಗೊಳ್ಳೋಣ ಅಂತ ಶಾಪ್ಗೆ ಬಂದಿದ್ದೆ. ಸೊ ಈ ಶಾಪಲ್ಲಿ ನಾನು ಶಾಪ್ನ ಮಾಡಿಬಿಟ್ಟು ಒಂದು ಏನೇನು ಬೇಕು ಅದನ್ನೆಲ್ಲ ತೊಗೊಂಡ್ಬಿಟ್ಟು ಹಾಗೆ ಸುಮ್ಮನೆ ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಸ್ವಲ್ಪ ನನಗೆ ಮಟ್ರಲ್ಸ್ ಎಲ್ಲ ಬೇಕಾಗಿತ್ತು ಇವತ್ತು. ಹೆಂಗೂ ಟೈಮ್ ಇದೆ, ಬಂದಿದ್ದೀನಲ್ವ, ಅದೇ ಕೆಲಸನೂ ಮುಗಿಸ್ಕೊಂಡು ಹೋಗೋಣ, ಯಾರು ಡೈಲಿ ಡೈಲಿ ಬರ್ತಾ ಇರಬೇಕು ಅಂತ ಅಂದ್ಕೊಂಡ್ಬಿಟ್ಟು ಸರಿ ಅಂತ ಹೇಳಿ ಅವಳಿಗೆ ಕ್ಲಾಸಲ್ಲಿ ಕೂಡಿಸ್ಬಿಟ್ಟು ಹನ್ನೆರಡುವರೆ ಗಂಟೆ ನಾನು ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ತಿರುಗಿ ಹೋಗಿ ಅವಳಿಗೆ ಕರ್ಕೊಂಡು ಬರಬೇಕು. ಅದಕ್ಕೋಸ್ಕರ ಅಂತ ಇಲ್ಲಿ ಎಲ್ಲ ನನಗೆ ಒಂದು ಫೋರ್ ಐಟಮ್ಸ್ ಬೇಕಾಗಿತ್ತಲ್ವ, ಅದನ್ನು ಎಲ್ಲ ನೋಡಿ ಸರ್ಚ್ ಮಾಡಿಬಿಟ್ಟು ನನಗೆ ಇಷ್ಟ ಆಯಿತು. ಇಷ್ಟ ಆದಮೇಲೆ ತೊಗೊಂಡೆ. ಆಯಿತು, ಅಮೌಂಟ್ ಕೂಡ ಅಫೋರ್ಡೆಬಲಿಗಿದೆ, ಸೊ ಪರವಾಗಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ನನಗೆ ಇಲ್ಲಿ ಗಣೇಶನ ಹತ್ರ ಬಂದ್ವಿ. ಇಲ್ಲಿ ಗಣೇಶ ಥಿಯೇಟರ್ ರೋಡ್ ಗಣೇಶ ಅಂತಲೇ ಇದಕ್ಕೆ ಹೆಸರು ಬಂದಿರೋದು. ಸೊ ತುಂಬ ಚೆನ್ನಾಗಿದೆ ಗಣೇಶ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ನೋಡ್ಕೊಂಡು ಹೋಗೋಣ, ನಿಮಗೂ ವಿಡಿಯೋ ಶೇರ್ ಮಾಡೋಣ ಅಂತ ಬಂದ್ವಿ. ಸೊ ಇಲ್ಲಿ ನಾವು ಬೆಳಗ್ಗೆ ಬಂದಿರೋಗೋಸ್ಕರ ಈ ಥರ ಕಾಣಿಸ್ತಾ ಇದೆ. ನೈಟಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಊಟ ಕೂಡ ಕೊಡ್ತಾರೆ ಚೆನ್ನಾಗಿ, ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಬಿಸಿಲು ಬೇರೆ ಆಗ್ತಾಯಿತ್ತು, ಬಿಸಿಲು ಮಳೆ ಬಿಸಿಲು ಮಳೆ ಅನ್ನೋ ಥರ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಒಳಗಡೆ ಹೋಗೋಕ್ಕಾಗಿಲ್ಲ. ಯಾಕಂದರೆ ಇಲ್ಲಿ ಭೀಮಾ ಜ್ಯುವೆಲ್ರೀಸ್ ಅಂತ ಏನೋ ಸ್ಕೀಮ್ ಬಂದಿದೆ ಅಂತ ಹೇಳಿದ್ರು. ಅವ್ರು ನಿಂದಿರಿಸ್ಬಿಟ್ಟು ನೀವು ಹಾಕಿ ಮೇಡಮ್ ಹಾಕಿ ಮೇಡಮ್ ಅಂದರು. ಸದ್ಯಕ್ಕಂತೂ ಆಗಲ್ಲ ಮ್ಯಾಮ್ ಬೇಡ ಅಂತ ಹೇಳ್ಕೊಂಡ್ಬಿಟ್ಟು ಸರಿ ಸೈನ್ ಮಾಡಿ ಫಾರ್ಮ್ ಆದರೂ ಫಿಲಪ್ ಮಾಡಿ ಅಂದರು. ಸರಿ ಫಾರ್ಮ್ ಫಿಲಪ್ ಮಾಡಿ ಒಂದು ಸೈನ್ ಮಾಡಿಬಿಟ್ಟು ಹಾಗೆ ಗಣೇಶಗೆ ನೋಡಿಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡ್ಬಿಟ್ಟು ನನಗೆ ಒಂದು ಸ್ವಲ್ಪ ಇನ್ನು ಸ್ಯಾರಿ ಕುಚ್ಚು ರಿಲೇಟೆಡ್ ವಿಡಿಯೋ, ಸ್ಯಾರಿ ಕುಚ್ಚು ರಿಲೇಟೆಡ್ದು ಸ್ವಲ್ಪ ಎಲ್ಲ ಬೇಕಾಗಿತ್ತು ಮಟ್ರಲ್ಸು. ಸೊ ಆ ಮಟ್ರಲ್ಸ್ ಎಲ್ಲ ನಾನು ತೊಗೊಳ್ಳೋಣ ಅಂತ ತೊಗೋತಾ ಇದ್ದೆ. ಸೊ ದೇವರಿಗೆಲ್ಲ ಚೆನ್ನಾಗಿ ನಮಸ್ಕಾರ ಮಾಡಿ ನೆಮ್ಮದಿಯಿಂದ ಒಂದು ಐದು ನಿಮಿಷ ದೇವ್ರ ಹತ್ರ ನಿಂತ್ಕೊಂಡು ಮನಸ್ಸಲ್ಲಿರೋದು ಮಾತೆಲ್ಲ ಅವ್ರ ಜೊತೆ ಆಡಿ, ಗಣಪ ಅಂದರೆ ನನ್ನ ಫೇವ್ರೇಟ್ ಗಣೇಶ ಅಂತಲೇ ಹೇಳ್ಬೋದು. ಸೊ ತುಂಬ ಫೇವ್ರೇಟ್ ನನಗೆ ಗಣೇಶ ಅಂದರೆ. ಸೊ ಅದಕ್ಕೋಸ್ಕರ ಅಂತ ನಿಂತ್ಕೊಂಡು ಅವ್ರ ಜೊತೆ ಮಾತಾಡಿ ಎಲ್ಲ ತುಂಬ ಚೆನ್ನಾಗಿ ಗಣೇಶ ನೋಡೋಕ್ಕೆ ಒಂದು ಅಂದ ಅಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಇದೇ ಪ್ಲೇಸು ನೈಟ್ ಟೈಮಲ್ಲಿ ನೋಡಿದರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆ ಥರ. ಸೊ ಅದೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಪಕ್ಕದಲ್ಲೇ ಗ ಶಾಪ್ ಇದೆ ಇಲ್ಲಿ. ಸೊ ಮಟ್ರಲ್ಲೆಲ್ಲ ನಾನು ತೊಗೊಳ್ಳೋಣ ಅಂತ ಬಂದೆ. ನಿಮಗೆ ನಾನು ಹೇಗೆ ತೊಗೋತೀನಿ ಮಟ್ರಲ್ಲು, ಯಾವ ಥರ ಇದು ಮಾಡ್ತೀನಿ, ಸ್ಯಾರಿ ಕುಚ್ಚು ಹೇಗೆ ಇದು ಮಾಡ್ಕೋತೀನಿ, ಆಯಿತು ಬ್ಲೌಸ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಸ್ಯಾರಿ ಕುಚ್ಚುದು ಥ್ರೆಡ್ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಅದನ್ನೆಲ್ಲ ಹೇಗೆ ತೊಗೋಬೇಕು ಅನ್ನೋ ನಿಮ್ಗೆ ಏನಾದರೂ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಇನ್ನೊಂದು ಸಾರಿ ಫುಲ್ಲಾಗಿ ನಿಮಗೆ ವಿಡಿಯೋನ ತೋರಿಸ್ತೀನಿ. ಸೊ ಮನೆಗೆ ಬಂದೆ, ಅದೆಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದು ಒಂದು ಅರ್ಜೆಂಟಾಗಿ ಸ್ಯಾರಿ ಕುಚ್ಚು ಕಟ್ಕೊಡ್ಬೇಕಾಗಿತ್ತು. ಸೊ ಸ್ಯಾರಿ ಕುಚ್ಚು ಕಟ್ಟಿದ್ದಾಯಿತು. ಸೊ ಸ್ಯಾರಿ ಕುಚ್ಚು ಕಟ್ಟಿದಾದಮೇಲೆ ನ ಈವ್ನಿಂಗ್ ಟೈಮಲ್ಲಿ ನನ್ನ ಮಕ್ಕಳು ಕೂಡ ಹೋಗಿದ್ರು ಗಣೇಶ ನೋಡೋಕ್ಕೆ ಅಂತ. ಸೊ ಅಲ್ಲಿ ಬುಲೆಟ್ ರಕ್ಷಸ್ ರಕ್ಷಕ್ ಅವ್ರು ಸಿಕ್ಕಿದ್ರು, ಬುಲೆಟ್ ಪ್ರಕಾಶ್ ಮಗ ರಕ್ಷಕ್ ಅವ್ರು ಸಿಕ್ಕಿದ್ರು. ಸೊ ಅವ್ರ ಜೊತೆ ಕೂಡ ತುಂಬ ಹ್ಯಾಪಿಯಾಗಿ ಒಂದು ಪಿಕ್ಕನ್ನು ಇಳಿಸ್ಕೊಂಡ್ಬಿಟ್ಟು ಮನೆಗೆ ಬಂದಾಯಿತು. ಹಾಗೆ ಮಕ್ಕಳೆಲ್ಲ ಈವ್ನಿಂಗ್ ಟೈಮಲ್ಲಿ ಹೋಗಿ ಬುಲೆಟ್ ಪ್ರಕಾಶ್ ಜೊತೆ, ಅವ್ರ ಮಗನ ಜೊತೆಯಲ್ಲಿ, ರಕ್ಷಕ್ ಜೊತೆಯಲ್ಲಿ ಒಂದು ಸೆಲ್ಫಿನ ಇಳಿಸ್ಕೊಂಡ್ಬಿಟ್ಟು ಮನೆಗೆ ಫುಲ್ ಹ್ಯಾಪಿಯಾಗಿ ಬಂದರು. ಮನೆಗೆ ಬಂದ ತಕ್ಷಣ ನಾನು ನೋಡಿದ್ದೀನಿ ನಾನು ನೋಡಿದ್ದೀನಿ ಅಂತ ಹೇಳ್ತಾಯಿದ್ರು. Thank you so much my video friends, take care.